ಧರ್ಮಸ್ಥಳದಲ್ಲಿ ನಡೀತಾ ಇರುವಂತಹ ಕಾರ್ಯಾಚರಣೆ, ಅಲ್ಲಿ ಪಾಯಿಂಟ್ ನಂಬರ್ ಆರರಲ್ಲಿ ಏನು ಮೂಳೆ ಸಿಕ್ತು, ಅಸ್ಥಿಪಂಜರದ ಅವಶೇಷಗಳು ಸಿಕ್ತು. ಇದು ಬಹಳ ದೊಡ್ಡ ಸವಾಲಾಗಿದೆ ಎಫ್ ಎಸ್ ಎಲ್ ಟೀಮ್ಗೆ. ಯಾಕಂದ್ರೆ ಇಪ್ಪತ್ತೈದು ಮೂಳೆಗಳನ್ನ ಏನ್ ಅಲ್ಲಿಂದ ಕಲೆಕ್ಟ್ ಮಾಡಿದ್ದಾರೆ, ಆ ಅವಶೇಷಗಳು ಅದರ ವೈಜ್ಞಾನಿಕ ವಿಶ್ಲೇಷಣೆಯೇ ಸವಾಲಾಗಿದೆ. ಡಿಎನ್ಎ ಸೇರಿದಂತೆ ಹಲವು ವಿಧದ ಪರೀಕ್ಷೆ ಆಗಬೇಕು, ಅದು ಕಷ್ಟ ಸಾಧ್ಯ. ಸಿಕ್ಕಿರೋ ಅಸ್ಥಿಪಂಜರ ಸುಮಾರು ಇಪ್ಪತ್ತು ವರ್ಷ ಹಿಂದಿನದ್ದ. ಇಪ್ಪತ್ತು ವರ್ಷದ ಹಿಂದೆ ಮಣ್ಣು ಸೇರಿರೋ ಕಾರಣ ಮೂಳೆಗೆ ಹಾನಿ ಆಗಿರಲೂಬಹುದು. ಮಣ್ಣಿನ ರಾಸಾಯನಿಕಗಳಿಂದ ಡಿಎನ್ಎ ನಾಶವಾಗಿರೋ ಸಾಧ್ಯತೆ ಇದೆ. ಕೆಲವೇ ಕೆಲವು ಮೂಳೆ ಸಿಕ್ಕ ಕಾರಣ ಲಿಂಗ ಪತ್ತೆ, ಎತ್ತರ ಪತ್ತೆ ಇದು ಕಷ್ಟ. ಸಿಕ್ಕಿರೋ ಮೂಳೆಗಳಲ್ಲಿ ಗಾಯದ ಗುರುತು ಪತ್ತೆ ಮಾಡೋದು ಕೂಡ ಕಷ್ಟ ಇದೆ. ಕಾಸ್ ಆಫ್ ಡೆತ್ ಏನು, ಸಾವಿಗೆ ಏನ್ ಕಾರಣ ಆಗಿತ್ತು ಅಂತ ಪತ್ತೆ ಹಚ್ಚೋದಕ್ಕೆ ಹೊರಟಂತಹ ತಜ್ಞರಿಗೆ ಇದೂ ಕೂಡ ಸವಾಲೇ ಆಗತ್ತೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಹೂಳಲಾಗಿರುವಂತಹ ಶವ ಅದು. ಈಗ ಕೆಲವೇ ಕೆಲವು ಮೂಳೆಗಳು ಸಿಕ್ಕಿದೆ. ಆ ಮೂಳೆಗಳನ್ನ ಇಟ್ಟುಕೊಂಡು ಹಲವು ವಿಧದ ಪರೀಕ್ಷೆಗಳನ್ನ ನಡೆಸಬೇಕಾಗಿದೆ. ಇಪ್ಪತ್ತು ವರ್ಷದ ಹಿಂದಿನ ಮೂಳೆ ಆಗಿರೋದ್ರಿಂದ ಸಂಬಂಧಪಟ್ಟಂತ ಪರೀಕ್ಷೆಗಳನ್ನ ನಡೆಸೋದಕ್ಕೆ ಪರಿಣಾಮಕಾರಿಯಾಗಿ ಅದರ ರಿಸಲ್ಟ್ ಬರೋದು ಕೂಡ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಈಗ ಆರನೇ ಸ್ಪಾಟ್ ಅಲ್ಲಿ ಸಿಕ್ಕಂತಹ ಅಸ್ಥಿಪಂಜರದ ಅವಶೇಷ ಎಫ್ ಎಸ್ ಎಲ್ ತಜ್ಞರಿಗೆ ಬಹಳ ದೊಡ್ಡ ಸವಾಲಾಗ್ತಾ ಇದೆ. ಕಾರ್ಯಾಚರಣೆ ನಡೀತಾ ಇದೆ ಹನ್ನೊಂದನೇ ಪಾಯಿಂಟ್ನಲ್ಲಿ. ಇನ್ನು ಉಳಿದಿರೋದು ಎರಡೇ ಎರಡು ಪಾಯಿಂಟ್. ಏನ್ ಸಿಗತ್ತೆ ಹಾಗಾದ್ರೆ? ಹದಿಮೂರು ಪಾಯಿಂಟ್ಗಳಲ್ಲಿ ಕಾರ್ಯಾಚರಣೆ ಸತತವಾಗಿ ನಡೀತಾ ಇದೆ. ಹನ್ನೊಂದನೇ ಪಾಯಿಂಟಿಗೆ ಬಂದಿದ್ದಾರೆ ಈಗ ಎಸ್ I T ಅಧಿಕಾರಿಗಳು. ಸಿಕ್ಕಿರುವಂತಹ ಅಸ್ಥಿಪಂಜರದ ಅವಶೇಷ, ಅದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಾಗಬೇಕು. ಈಗ ಪತ್ತೆ ಹಚ್ಚೋದೇ ಬಹಳ ದೊಡ್ಡ ಸವಾಲಾಗಿದೆ ಎಫ್ ಎಸ್ ಎಲ್ ತಜ್ಞರಿಗೆ. ಯಾಕಂದ್ರೆ ಇಪ್ಪತ್ತೈದು ಮೂಳೆಗಳನ್ನ ಏನ್ ಅಲ್ಲಿಂದ ಕಲೆಕ್ಟ್ ಮಾಡಿದ್ದಾರೆ, ಆ ಅವಶೇಷಗಳು ಅದರ ವೈಜ್ಞಾನಿಕ ವಿಶ್ಲೇಷಣೆಯೇ ಸವಾಲಾಗಿದೆ. ಡಿಎನ್ಎ ಸೇರಿದಂತೆ ಹಲವು ವಿಧದ ಪರೀಕ್ಷೆ ಆಗಬೇಕು, ಅದು ಕಷ್ಟ ಸಾಧ್ಯ. ಸಿಕ್ಕಿರೋ ಅಸ್ಥಿಪಂಜರ ಸುಮಾರು ಇಪ್ಪತ್ತು ವರ್ಷ ಹಿಂದಿನದ್ದ. ಇಪ್ಪತ್ತು ವರ್ಷದ ಹಿಂದೆ ಮಣ್ಣು ಸೇರಿರೋ ಕಾರಣ ಮೂಳೆಗೆ ಹಾನಿ ಆಗಿರಲೂಬಹುದು. ಮಣ್ಣಿನ ರಾಸಾಯನಿಕಗಳಿಂದ ಡಿಎನ್ಎ ನಾಶವಾಗಿರೋ ಸಾಧ್ಯತೆ ಇದೆ. ಕೆಲವೇ ಕೆಲವು ಮೂಳೆ ಸಿಕ್ಕ ಕಾರಣ ಲಿಂಗ ಪತ್ತೆ, ಎತ್ತರ ಪತ್ತೆ ಇದು ಕಷ್ಟ. ಸಿಕ್ಕಿರೋ ಮೂಳೆಗಳಲ್ಲಿ ಗಾಯದ ಗುರುತು ಪತ್ತೆ ಮಾಡೋದು ಕೂಡ ಕಷ್ಟ ಇದೆ. ಕಾಸ್ ಆಫ್ ಡೆತ್ ಏನು, ಸಾವಿಗೆ ಏನ್ ಕಾರಣ ಆಗಿತ್ತು ಅಂತ ಪತ್ತೆ ಹಚ್ಚೋದಕ್ಕೆ ಹೊರಟಂತಹ ತಜ್ಞರಿಗೆ ಇದೂ ಕೂಡ ಸವಾಲೇ ಆಗತ್ತೆ. ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಹೂಳಲಾಗಿರುವಂತಹ ಶವ ಅದು. ಈಗ ಕೆಲವೇ ಕೆಲವು ಮೂಳೆಗಳು ಸಿಕ್ಕಿದೆ. ಆ ಮೂಳೆಗಳನ್ನ ಇಟ್ಟುಕೊಂಡು ಹಲವು ವಿಧದ ಪರೀಕ್ಷೆಗಳನ್ನ ನಡೆಸಬೇಕಾಗಿದೆ.
ಇಪ್ಪತ್ತು ವರ್ಷದ ಹಿಂದಿನ ಮೂಳೆ ಆಗಿರೋದ್ರಿಂದ ಸಂಬಂಧಪಟ್ಟಂತ ಪರೀಕ್ಷೆಗಳನ್ನ ನಡೆಸೋದಕ್ಕೆ ಪರಿಣಾಮಕಾರಿಯಾಗಿ ಅದರ ರಿಸಲ್ಟ್ ಬರೋದು ಕೂಡ ಕಷ್ಟ ಸಾಧ್ಯ ಅಂತ ಹೇಳಲಾಗ್ತಾ ಇದೆ. ಈಗ ಆರನೇ ಸ್ಪಾಟ್ ಅಲ್ಲಿ ಸಿಕ್ಕಂತಹ ಅಸ್ಥಿಪಂಜರದ ಅವಶೇಷ ಎಫ್ ಎಸ್ ಎಲ್ ತಜ್ಞರಿಗೆ ಬಹಳ ದೊಡ್ಡ ಸವಾಲಾಗ್ತಾ ಇದೆ. ಕಾರ್ಯಾಚರಣೆ ನಡೀತಾ ಇದೆ ಹನ್ನೊಂದನೇ ಪಾಯಿಂಟ್ನಲ್ಲಿ. ಇನ್ನು ಉಳಿದಿರೋದು ಎರಡೇ ಎರಡು ಪಾಯಿಂಟ್. ಏನ್ ಸಿಗತ್ತೆ ಹಾಗಾದ್ರೆ? ಹದಿಮೂರು ಪಾಯಿಂಟ್ಗಳಲ್ಲಿ ಕಾರ್ಯಾಚರಣೆ ಸತತವಾಗಿ ನಡೀತಾ ಇದೆ. ಹನ್ನೊಂದನೇ ಪಾಯಿಂಟಿಗೆ ಬಂದಿದ್ದಾರೆ ಈಗ ಎಸ್ I T ಅಧಿಕಾರಿಗಳು. ಸಿಕ್ಕಿರುವಂತಹ ಅಸ್ಥಿಪಂಜರದ ಅವಶೇಷ, ಅದಕ್ಕೆ ಸಂಬಂಧಪಟ್ಟಂತಹ ಪರೀಕ್ಷೆಗಳಾಗಬೇಕು. ಈಗ ಪತ್ತೆ ಹಚ್ಚೋದೇ ಬಹಳ ದೊಡ್ಡ ಸವಾಲಾಗಿದೆ ಎಫ್ ಎಸ್ ಎಲ್ ತಜ್ಞರಿಗೆ.
ಇದು Asianet news network ಪ್ರಸ್ತುತಿ.